ನೀನು ಗೋಪಾಲಕೃಷ್ಣ ಅಡಿಗರಿದ್ದಾಗ ಅವ್ರ ಎದುರುಗಡೆ ಮಾತಾಡಿದ್ದೀಯೋ, ಬೇಂದ್ರೆ ಎದುರುಗಡೆ ಮಾತಾಡಿದ್ದೀಯೋ ಅಂತ ಹೇಳಿದ್ದೆ. ಇವನು ಕರ್ಕೊಂಡು ನಾನು ನರಕಕ್ಕೋ ಸ್ವರ್ಗಕ್ಕೋ ಹೋಗ್ಬೇಕು ಹೇಳಕ್ಕೆ, ರುಜುವಾತಿಗೆ. ಅವನು ಯಾವನ ಬೇಕುಪ್ಪನ್ನ ಕರ್ಕೊಂಡು ನಾನು ಹೋಗ್ಬೇಕು ಬಾ ಅಡಿಗರ ಜೊತೆ. ಅಡಿಗರ ಮನೆಗೆ ದಿನ ಹೋಗ್ತಾ ಇದ್ದೆ ನಾನು. ನಾನು ಇಷ್ಟು ಮಾಡಿ ಇಷ್ಟಾದ್ಮೇಲೆ ಕೊನೆಯಲ್ಲಿ ನೀನೇನೂ ಮಾಡಲಿಲ್ಲ, ಇದು ಯಾರೋ ಬರೆದಿದ್ದಾರೆ, ಯಾರೋ ಮಾಡಿದ್ದಾರೆ ಅಂತೆಲ್ಲ ಅಂದ್ರೆ ಸಕಾಲು ಕುಡಿಬೇಕಾ ಬೇಡವಾ?
ಮತ್ತೆ
ಇವರೆಲ್ಲರೂ ಇವರೇ ಇಲ್ಲಿ ಯಾರು ಸಾಹಿತಿಗಳು ಏನೂ ಮಾಡಿಲ್ಲ, ಬರೀ ಬೊಗಳೆ ಹೊಡ್ಕೊಂತಾರೆ ಬಂಡಾಯ ದಲಿತ ಸಾಹಿತಿಗಳು. ಅಲ್ಲಿ ದೇವನೂರು ಅಯ್ಯೋ ದೇವನೂರು ಮಹಾದೇವ, ನೀನು ರಾಮಲಿಂಗಮ್ಗಿಂತ ಗಟ್ಟಿನ, ಸಂಜೀವಯ್ಯ ಅವ್ರಿಗಿಂತ ಗಟ್ಟಿನ ನೀನು? ಏನು ಪ್ರಾಯೋಗಿಕ ವಿಮರ್ಶೆಗೆ ಇದನ್ನೆಲ್ಲ ಗುರಿ ಮಾಡಿಬಿಟ್ಟು ಇಲ್ಲಿ ಅದನ್ನು ಪ್ರಸ್ತಾಪಿಸಿಲ್ಲ, ಇಲ್ಲಿ ಇದನ್ನ ಪ್ರಸ್ತಾಪಿಸಿಲ್ಲ. ಅಯ್ಯೋ ರಾಮಚಂದ್ರ, ನಿನಗೆ ವ್ಯಕ್ತಿ ಚಿತ್ರದ ಗಂಧಗಾನೆಯೇ ಗೊತ್ತಿಲ್ಲ. ನಿಮ್ಮ ವಾಹಿನಿ ಅಂತ ಯಾಕಂದ್ರೆ ನೀವು ಅಲ್ಲಿ ಕ್ವಿಕ್ ಕ್ವಿಕ್ ಅಂತ ಅದನ್ನ ಅಳಿಸ್ಬಿಡ್ತೀರಿ. ನಾನು ಬೈದಿರೋದೇನಾದ್ರು ಇದ್ರೆ ಈಗ ಅಲ್ವಾ?
ನಾವು ಅಳಿಸೋದಿಲ್ಲ.
ಅಳಿಸೋದಿಲ್ಲ ತಾನೆ. ಮೂರ್ಖರ, ಶತಮೂರ್ಖರ. ಅದ ನಂತರ ನಾನು ದೇಶೀಯರು ಅಂತ ಒಂದು ಕಲೆಕ್ಷನ್ ತಂದಿದ್ದೀನಿ, ನಾನೇ ಸ್ವಂತ ಪ್ರಕಟಿಸಿಕೊಂಡೆ. ಅಷ್ಟೊತ್ತಿಗಾಗಲೇ ನಾನು ನಿಮ್ಗೆ ಆಶ್ಚರ್ಯ ಅನ್ಬೋದು, ಮೊದಲನೇ ಕವನ ಸಂಕಲನ ತಂದಾಗ ಭಗವಾನ್ ಪ್ರಕಾಶನ ಅಂತ ಇಟ್ಟಿದ್ದೆ. ಆಮೇಲೆ ಬದುಕ ಕೊಡೋದ್ ಜನ ಇತ್ಯಾದಿ ಕೃತ್ಯಗಳನ್ನು ತರುವಾಗ ನಾನು ಬಯಲುಸೀಮೆ ಪ್ರಕಾಶನ ಅಂತ ಇಟ್ಟಿದ್ದೀನಿ. ನಮ್ಮ ಮಂಡ್ಯ ಜಿಲ್ಲೆಯವರೆಲ್ಲರೂ ಬಯಲುಸೀಮೆಯವರು. ಆದರೆ ಈ ಪುಸ್ತಕ ಬರೋ ಹೊತ್ತಿಗೆ, ದೇಶೀಯರು ಅಂತ ಬರೋ ಹೊತ್ತಿಗೆ ನನ್ನಲ್ಲೂ ಕೂಡ ಬೆಳವಣಿಗೆಯೋ ಪರಿವರ್ತನೆಯೋ ಬದಲಾವಣೆಯೋ ಏನೋ ಆಗಿ ನಾನು ಪ್ರಜಾ ಸಾಹಿತ್ಯ ಪ್ರಕಾಶನ, ಸಾಹಿತ್ಯ ಅನ್ನೋದು ಪ್ರಜೆಗಳಿಗೆ ತಲುಪಿಸಬೇಕು ಅನ್ನುವಂತಹ ಒಂದು ಕಟಿಬದ್ಧವಾಗಿ ಕಂಕಣಬದ್ಧವಾಗಿ ಈ ಕೆಲಸವನ್ನು ಮಾಡ್ಕೊಂಡು ಬಂದೆ. 89ರಲ್ಲಿ ಈ ಪುಸ್ತಕ ಬಂದಿದೆ. ಈ ಪುಸ್ತಕನ ನಾನು ಚಂದ್ರಶೇಖರ ಪಾಟೀಲರು ಮತ್ತು ಡಿ ಲಿಂಗಯ್ಯ ಅಂತ ನನಗೆ ಭಾಳ ಅತ್ಯಂತ ಹೃದಯಕ್ಕೆ ಬೇಕಾದಂಥವ್ರು. ಆಮೇಲೆ ಆಮೇಲೆ ಅವ್ರಿಗೂ ನನಗೂ ಕೆಲವು ವಿಷಯದಲ್ಲಿ ಕ್ಲಾಶ್ ಬಂತು, ಆಮೇಲೆ ಬರುತ್ತೆ, ಮುಂದೆ ಬರುತ್ತೆ ಯಾವುದಕ್ಕೆ ಅಂತ. ಏನೇ ಇರಲಿ, ಅವರು ವಿಶ್ವೇಶ್ವರಂ ಕಾಲೇಜಿನ ಇದಾಗಿದ್ದರು. ಅವರು ಒಕ್ಕಲಿಗರನ್ನೇ ಅವರೇ ದ್ವೇಷ ಮಾಡ್ತಾಯಿದ್ರು. ಅವರು ಒಕ್ಕಲಿಗರು. ಚಂಪನೂ ಅಷ್ಟೇ, ಲಿಂಗಾಯತರಾದರೂ ಕೂಡ ಅವರು ಲಿಂಗಾಯತರನ್ನೇ ಬೈತಾ ಇದ್ರು. ಲಂಕೇಶು ಅಷ್ಟೇ, ಅವರು ಯಾವತ್ತು ಜಾತಿ ಅಂತ ಹೇಳಿದ್ರು ನಮ್ಮ ಲಿಂಗಾಯತರವನು, ಅವನು ಆ ಥರದವನು ಈ ಥರದವನು ಅಂದವರು ಅಲ್ವೇ ಅಲ್ಲ. ಇದೆಲ್ಲ ಹುಟ್ಟಿದ್ದೇ ಬಂಡಾಯದವರಿಂದ.
ಅಲ್ಲ ಅಂತ ಪ್ರೂವ್ ಮಾಡ್ಬಿಡ್ಲಿ ಇವರು. ಇವ್ರು ಜಾತಿ ಕೆದಕಿ ಕೆದಕಿ ಎದುರುಗಡೆ ಇರೋ ಗಣಪತಿಯವರು ಯಾವ ಜಾತಿ, ಇನ್ನೊಬ್ರು ಯಾವ ಜಾತಿ, ಅಲ್ಲಿ ಲಿಸ್ಟ್ ಮಾಡುವಾಗ ಸಾಹಿತ್ಯ ಅಕಾಡೆಮಿಗೆ ಇನ್ನೊಂದಕ್ಕೆ ಅಲ್ಲಿ ಇಲ್ಲಿ, ಆಮೇಲೆ ಟೆಕ್ಸ್ಟ್ ಬುಕ್ಗಳು ಮಾಡುವಾಗ ನೋಡಿ ಇಷ್ಟು ಬರವಣಿಗೆ ಮಾಡಿದ್ರು ನಂದು ಎಲ್ಲೂ ಬಂದಿಲ್ಲ, ಇಬ್ಬರು ಮಾತ್ರ ಹಾಕಿದ್ದಾರೆ.
ಅಲ್ಲ, ಟೆಕ್ಸ್ಟ್ ಬುಕ್ಗಳನ್ನು ಅದು ಟೇಸ್ಟ್ ಬುಕ್ಗಳು ಅವರ ಟೇಸ್ಟ್.
ಏನು ಹೌದು. ನನಗೆ ನೋಡಿ ಇಬ್ಬರು, ಒಬ್ಬರು ಪೋತೆಯವರು, HD ಪೋತೆಯವರು ಒಂದರಲ್ಲಿ ನನ್ನ ಒಂದು ಲೇಖನ ಬಳಸ್ಕೊಂಡಿದ್ದಾರೆ, ಮಾರ್ಕ್ಸ್ ಆಮೇಲೆ ಲೋಹಿಯಾ ಅಂಬೇಡ್ಕರ್ ಬಗ್ಗೆ ಬರ್ದಿರೋದನ್ನ. ಇನ್ನೊಬ್ಬರು ನಮ್ಮ ಮಹಾಲಿಂಗಪುರದಲ್ಲಿ ಅಶೋಕ್ ನರೋಡೆ, BComಗೋ ಏನೋ ಅದು ಗ್ರಾಜ್ಯುಯೇಷನ್ ಇದಕ್ಕೆ ಒಂದಿದಕ್ಕೆ ನಂದೊಂದು ಲೇಖನ ತಗೊಂಡಿದ್ದಾರೆ. ಇವರಿಬ್ಬರು ಬಿಟ್ಟರೆ ಇನ್ನು ಮಿಕ್ಕವ್ರು ಎಲ್ಲರೂ ಜಾತೀಯತೆ. ನಮ್ಮ ಹಿರಿಯರು ಬಂದರು ಅವರು ಜಾತೀಯತೆನೆ. ಈಗ ನೆನ್ನೆ ಬಂದಿದೆಯಲ್ಲ, ಅವ್ರು ಯಾವ ಜಾತಿಯವರು? ಹಿಂದೂ ಕ್ರಿಶ್ಚಿಯನ್ ಅಂತೆ.
ಹೌದೌದು, ಲಿಂಗಾಯತ ಕ್ರಿಶ್ಚಿಯನ್, ದಲಿತ ಕ್ರಿಶ್ಚಿಯನ್.
ಏನಂಗಂದ್ರೆ ಇನ್ನ ನಾವು ಮಾಡ್ಕೊಂಡು ಹೋಗ್ತೇವೆ ಹೇಳ್ತಾರೆ. ಈಗ ಸಾವಿರಾರು 1580 ಜಾತಿಗಳಿದೆ ಅಂತಂದ್ರೆ ಎಲ್ಲಿ ಬಂತಿದು?
ಹೌದು.
ಯಾರು ಹುಟ್ಟಾಕಿದ್ದು?
ಜೊತೆಗೀಗ 3000 ಚಿಲ್ಲರೆ ಹೆಚ್ಚು ಜಾತಿಗಳನ್ನ ಈಗ ಗುರುತಿಸುವ ಕೆಲಸ
ಅಲ್ವಾ? ಹಾಗಾಗಿ ನಾನು ಹೇಳೋದು ಚಂಪಾ ಅವರಾಗ್ಲಿ ಡಿ ಲಿಂಗಯ್ಯ ಅವರಾಗ್ಲಿ ಹಿಂದ್ಗಡೆ ಏನು ಅಂತ ಗೊತ್ತಿಲ್ಲ. ಯಾವನೋ ನನಗೆ ಈ ಥರ ಅನುಭವ ಆಯಿತು ಅಂತ ಯಾವನಾರು ಹೇಳಿದ್ರೆ ಅದು ಕೇಳಿಸ್ಕೊತೀನಿ ನಾನು, ಇಲ್ಲ ಅಂತ ನಾನು ವಾದ ಮಾಡಲ್ಲ. ಬಟ್ ನಮ್ಮ ಹತ್ರ ನಾನು ನೋಡಿದ ಹಾಗೆ ಅವರು ಚಂಪಾ ಯಾವತ್ತು ಹಿಂದೊಂದು ಮುಂದೊಂದು ಮಾಡಿದವರಲ್ಲ. ಅವರು ನನಗೆ ಬಹಳ ಇದು ಮಾಡಿಕೊಟ್ರು. ಇಲ್ಲಿ ನಾನು ವಿಶೇಷವಾಗಿ ಎಂತೆಂಥವ್ರ ಬಗ್ಗೆ ಬರ್ದಿದ್ದೀನಿ ನೋಡಿ. ಎತ್ತೂರು ಪಂಡಿತ ಎತ್ತೂರು ಶಾಂತಿರಾಜ ಶಾಸ್ತ್ರಿ, ಇವರು ಜೈನರು. BR Narla, ಇವರು ಕಮ್ಮ, ಆಂಧ್ರದ ಮಹಾನ್ ವಿಚಾರವಾದಿ, 2 ಸಲ MP ಆಗಿದ್ರು. ಆಮೇಲೆ BS Pandurangarao, ಮಕ್ಕಳಿಗೋಸ್ಕರ ಕರ್ನಾಟಕದ ನೆಲದಲ್ಲಿ ಮೊಟ್ಟ ಮೊದಲನೇ ಏನಂತದನ್ನ ನರ್ಸರಿ ಅನ್ನೋದಕ್ಕೆ ಏನಂತಾರೆ ಕನ್ನಡದಲ್ಲಿ? Nursery, Kannada nursery school open ಮಾಡಿದವರು ಪಾಂಡುರಂಗ ಗಂಡ ಹೆಂಡತಿರಿಬ್ರು.
ಬಾಲ್ವಾಡಿಕ್ಕಿಂತ ಪೂರ್ವದ್ದು.
ಹೌದು. ಆಮೇಲೆ ಅಡಿಗರು, ಗೋಪಾಲಕೃಷ್ಣ ಅಡಿಗರನ್ನ ನಾನು ಇಂಟರ್ವ್ಯೂ ಮಾಡಿದ್ದೀನಿ. ಆಗ ಮುಂದೆ ಬರುತ್ತೆ ಅದನ್ನು ತಂದಿದ್ದೀನಿ, ಅವ್ರದ್ದೊಂದೊಂದು ಪ್ರಕಟಿಸಿರೋದು ತಂದಿದ್ದೀನಿ. ಅವ್ನು ಯಾವನ ಹೇಳಿದ, ಏನು ಗೋಪಾಲಕೃಷ್ಣ ಅಡಿಗರು ಇದ್ದಾಗ ಅವ್ರ ಎದುರುಗಡೆ ಮಾತಾಡಿದ್ದೀಯೋ, ಬೇಂದ್ರೆ ಎದುರುಗಡೆ ಮಾತಾಡಿದ್ದೀಯೋ ಅಂತ ಹೇಳಿದ್ದೆ. ಇವನು ಕರ್ಕೊಂಡು ನಾನು ನರಕಕ್ಕೋ ಸ್ವರ್ಗಕ್ಕೋ ಹೋಗ್ಬೇಕು ಹೇಳಕ್ಕೆ, ರುಜುವಾತಿಗೆ. ಅವನು ಯಾವನ ಬೇಕುಪ್ಪನ್ನ ಕರ್ಕೊಂಡು ನಾನು ಹೋಗ್ಬೇಕು ಬಾ ಅಡಿಗರ ಜೊತೆ. ಅಡಿಗರ ಮನೆಗೆ ದಿನ ಹೋಗ್ತಾ ಇದ್ದೆ ನಾನು, ಊಟ ತಿಂಡಿನೂ ಕೊಡೋರು. ಅವ್ರು ಲಕ್ಕು ಹೊಡೆದಾಗ, ಸ್ಟ್ರೋಕ್ ಹೊಡೆದಾಗ ಅವರಿಗೆ ನಾನೇ ಅವ್ರಿಗೆ ಫಸ್ಟ್ ಹೋಗಿ ಈಗ ಮಾಡಿ ಇಂಟರ್ವ್ಯೂ ಮಾಡಿ ಆ ಪದ್ಯ ಇಸ್ಕೊಂಬಂದು ಕನ್ನಡಪ್ರಭ ಕೊಟ್ಟಿದ್ದೆ. ಅವ್ರು ಕೇಳಿದ್ರು, ಏನಪ್ಪ ಹೊಡ್ಕೊಂಬಂದ್ಬಿಟ್ಟಿದೆಯೋ ಏನು, ಅವ್ರ ಪರ್ಮಿಷನ್ ಬೇಕಲ್ಲ ಅಂತ ಫೋನ್ ಮಾಡಿ ಸರ್ ಅಂದೆ.
ಕೊಡಿ ಇಲ್ಲಿ. ಅದು ಅವತ್ತು ಬರ್ಬೇಕಾ, ಸ್ವತಂತ್ರ ದಿನಾಚರಣೆ ಕುರಿತು ಬರ್ದಿರೋದು, ಆಗಸ್ಟ್ 15ನೇ ತಾರೀಕು ಬರ್ಬೇಕಾಗಿತ್ತ ಪದ್ಯ, ಹಾಕ್ಸಿದ್ದೀನಿ. ಅದರಿಂದ ಸುಮ್ಮನೆ ನೀನು ಅಡಿಗೆ ನೋಡಿಯಾ, ಕಾರಂತರು ನೋಡಿದೀಯಾ, ಅವ್ರು ನೋಡಿದ್ದೀಯಾ, ಇವ್ರು ನೋಡಿದ್ದೀಯಾ ಅಂತಂದ್ರೆ ನನ್ನ ಜೀವಮಾನವೇ ಅದು. ನಿನ್ನ ಜೀವಮಾನ ಏನು ಅನ್ನೋದು ನನಗೆ ಹೇಳ್ಬಿಟ್ರೆ ನಾವು ಕೂತ್ಕೊಂಡು ಮಾತಾಡೋಕ್ಕೆ ಸಲೀಸು.
ಕರೆಕ್ಟ್. ಹೌದು.
ಯಾಕೆಂತದ ಹಿಂದೆ ಒಂದು ಸಲ ಬಂದಿತ್ತು, ನಾನು ಎಷ್ಟು ಕೆಜಿ ಇದ್ದೀನಿ, ಪೌಂಡ ಕೆಜಿಯ 75 ಕೆಜಿ, ನೀವು 70 ಕೆಜಿ ಹಾಕ್ತಿರ್ಲಿಲ್ಲ ಕುಸ್ತಿಗೆ.
ಹೌದು, ಅಲ್ಲ ಎಲ್ಲದಕ್ಕೂ ಇದೆ ಇವಾಗ.
ಅಲ್ಲಿ ಎಲ್ಲರಿಗೂ ಇದೆಯಲ್ಲ, ಹಾಗೆ ನಿನಗೆ ನನ್ನ ಜೊತೆ ನಿನ್ನನ್ನು ಹಾಕ್ಬೇಕಾದ್ರೆ ನಿನ್ನ ಜೊತೆ ನನ್ನ ಹಾಕಕ್ಕೆ ನಿನ್ನ ಯೋಗ್ಯತೆ ಏನು, ನಿನ್ನ ಅರ್ಹತೆ ಏನು?
ಈಗಲೂ ಇದೆ. ಹೌದು. ಇಲ್ಲಿ ಓದಿನ ತೂಕ ಹಾಕ್ಬೇಕು, ಅನುಭವದ ತೂಕ ಹಾಕ್ಬೇಕು.
ನಾನು ಇಷ್ಟು ಮಾಡಿ ಇಷ್ಟಾದ್ಮೇಲೆ ಕೊನೆಯಲ್ಲಿ ನೀನೇನೂ ಮಾಡಲಿಲ್ಲ, ಇದು ಯಾರೋ ಬರೆದಿದ್ದಾರೆ, ಯಾರೋ ಮಾಡಿದ್ದಾರೆ ಅಂತೆಲ್ಲ ಅಂದ್ರೆ ಸಕಾಲ ಕುಡಿಬೇಕಾ ಬೇಡವಾ?
ಮತ್ತೆ ನಿಮ್ದು ತುಲಾರಾಶಿ ಆದ್ರಿಂದ ತೂಕ ಹಾಕ್ಲೇಬೇಕು.
ಬಾರೇನೂ ಮಾಡಿದ್ರಲ್ಲ ಆ ನಮ್ಮ ಕುಮಾರು, ಆಮೇಲೆ ರಮೇಶ್ ಸುರ್ವೆ, ಆಮೇಲೆ ಎಲ್ಲರೂ ನಮ್ಮ ಪುಟ್ಟ ನಿಡ್ಸೋಲೆ ಪುಟ್ಟಸ್ವಾಮಯ್ಯ ಎಲ್ಲ ಸೇರಿ ಇಡೀ ಭಾರತದಲ್ಲೇ ಮೊಟ್ಟ ಮೊದಲನೇ ಸಲ ಒಬ್ಬ ಲೇಖಕನ ತುಲಾಭಾರ, ಪುಸ್ತಕ ಭಾರ
ಪುಸ್ತಕದಲ್ಲಿ
ಮಾಡಿದ್ರು. ಆಯ್ತು ಬಿಡಿ, ಮಾಡಿದ್ದಾರೆ. ಆಮೇಲೆ ಧಾರವಾಡ್ಕರ್ ಭಾಷಾಶಾಸ್ತ್ರಜ್ಞರು, ದಲಿತ ಪ್ರಬಂಧಕಾರರು, ಗೊತ್ತಾಯ್ತಾ? ಇದು BMC ಆದ್ಮೇಲೆ ಆ JSS ಕಾಲೇಜಿನ ನಡೆಸಿದ ಪ್ರಿನ್ಸಿಪಾಲರು ರಾಯ ಧಾರವಾಡ್ಕರ್ ಅಂದ್ರೆ ಅಯ್ಯೋ ಆತ ಅಪ್ಪಟ ಮಾನವತಾವಾದಿ ಬಿಡಿ. ಆಮೇಲೆ ಶಂಕರ್ ಮುಖಾಶಿ ಪುಣೇಕರ್, ಇದು ದೊಡ್ಡ ಹೆಸರು, ದೊಡ್ಡ ಹೆಸರು.
ವಂಡರ್ಫುಲ್.
ಇವ್ರ ಬಗ್ಗೆ ಎಲ್ಲ ನಾನು ಲೇಖನಗಳು ಬರೆದಿದ್ದೀನಿ ರೀ, ಅವ್ರು ಇದ್ದಾಗ್ಲೇ ಇಂಟರ್ವ್ಯೂ ಮಾಡಿದ್ದೀನಿ, ಲೇಖನಗಳು ಬರೆದಿದ್ದೀನಿ. ಶಾಂತಾದೇವಿ ಕಣವಿಯವರು, ನಮ್ಮ ಚನ್ನವೀರ್ ಕಣವಿ ಅವರ ಶ್ರೀಮತಿಯವರು, ಗೊತ್ತಾಯ್ತಾ? ಎ ರಾಮಲಿಂಗಂ ಇವರು ಮೈಸೂರು ಯೂನಿವರ್ಸಿಟಿನಲ್ಲಿ ದೊಡ್ಡ ಹೋರಾಟ ಮಾಡಿದಂತಹ ಒಬ್ಬ ಹೋರಾಟಗಾರರು. ಸಂಜೀವಯ್ಯ ಅಂತ ಒಬ್ಬರಿದ್ದರು, ಪ್ರೊಫೆಸರ್ ಸಂಜೀವಯ್ಯ. ಆಮೇಲೆ ರಾಮಲಿಂಗಂ, ಇವರೆಲ್ಲರೂ ಇವರೇ. ಇಲ್ಲಿ ಯಾರೂ ಸಾಹಿತಿಗಳು ಏನೂ ಮಾಡಿಲ್ಲ, ಬರೀ ಬೊಗಳೆ ಹೊಡ್ಕೊಂತಾರೆ ಬಂಡಾಯ ದಲಿತ ಸಾಹಿತಿಗಳು. ಅಲ್ಲಿ ದೇವನೂರು ಅಯ್ಯೋ ದೇವನೂರು ಮಹಾದೇವ, ನೀನು ರಾಮಲಿಂಗಂಗಿಂತ ಗಟ್ಟಿನ, ಸಂಜೀವಯ್ಯ ಅವ್ರಿಗಿಂತ ಗಟ್ಟಿನ ನೀನು? ನನಗೆ ಉತ್ತರ ಕೊಡಲಿ ಅವನಾರು. ಯಾವ ಹೋರಾಟದಲ್ಲಿ ಭಾಗವಹಿಸಿದ್ಯಾ ನೇರವಾಗಿ? ಸುಮ್ಮನೆ ಸ್ಟೇಟ್ಮೆಂಟ್ ಕೊಡೋದು ಸಂತನ್ ಥರ, ಸಂತನೇ ಅವನು, ನಾನು ಅದನ್ನು ಒಪ್ಕೊಂತೀನಿ. ಅದೇ ನೀನು ಮಾಡಿದ್ದೇನು? ಅದು ತಪ್ಪು. ನಾನು ಅವನ್ ನೋಡಕ್ಕೆ ಹೋಗಿರಲಿಲ್ಲ, ರಾಮಲಿಂಗಂ ಅವ್ರು ನೋಡಿದ್ದೀನಿ, ಸಂಜೀವಯ್ಯ ಅವ್ರು ನೋಡಿದ್ದೀನಿ, ಗೊತ್ತಾಯ್ತಾ? ಈ ಥರ ಎಲ್ಲ ಇದೆ. ಯಾರನ್ನು ನೋಡಬೇಕೋ ನಾನು ಜೀವನದಲ್ಲಿ ನೋಡಾಗೋಗಿದೆ. ಹಿಂದೇನಾರು ಬಾಕಿ ಇದ್ದರೆ ಹೇಳು, ನಿನ್ನನ್ನು ಒಬ್ಬ ನೋಡಿ ಬಿಸಾಕ್ಬಿಡ್ತೀನಿ ಅದಕ್ಕೆ. ಅದು ಒಂದು ಆಗೋಗ್ಬಿಡ್ಲಿ. ಅಯ್ಯ ಅದೇ. ಆಮೇಲೆ ಗೌರಿಬಿದನೂರಿನ ಸಮುದಾಯ ವಿಚಾರ ವೇದಿಕೆ ಬಗ್ಗೆ ಬರೆದಿದ್ದೀನಿ. ಶಂಭೂಕ ನಗರ ಅಂತ ಹೆಸರಿಟ್ಕೊಂಡಿದ್ರು ಗಂಗಾಧರ ಮೂರ್ತಿಯವರು, ರಂಗರೆಡ್ಡಿ ಕೋಡಿರಾಂಪುರ, ರಮೇಶ್, ಇವರೆಲ್ಲ ಕಾಲೇಜ್ ಮೇಸ್ಟ್ರುಗಳು ನನ್ನ ಕರೆಸಿದ್ರು, ಭಾಷಣ ಮಾಡಿದ್ದೀನಿ ಹೋಗಿ, ಗೊತ್ತೈತೆ. ಮನೆಯಲ್ಲಿ ಕೂತ್ಕೊಂಡಿಲ್ಲ, ಎಲ್ಲಿ ಕರೆದ್ರು ಯಾವ ಹೋರಾಟಕ್ಕೆ ಕರೆದು ಹೋಗಿ ಭಾಗವಹಿಸಿದ್ದೀನಿ, ಹೋರಾಟ ಮಾಡಿದ್ದೀನಿ, ಅದಾಯಿತು. ಕನ್ನಡ ಸಹಜಾತ ಕಲೆ, ಸಹಜಾತ ಅಂತಂದರೆ ಏನು ಕವರ್ ಪೇಜು ಅದು ಇದು ಎಲ್ಲ ಮಾಡ್ತಾರಲ್ಲ, ಆಮೇಲೆ ಚಿತ್ರಗಳು ಬರೆಯೋದು. ನೀವು ಪ್ರಜಾವಾಣಿಗೋ ಅಥವಾ ನಿಮ್ದು ಉದಯವಾಣಿ ಅಥವಾ ತರಂಗ, ನೀವು ಇದ್ದ ಲೈಫ್ ಸ್ಟೈಲೇ ಇಟ್ಕೊಳ್ಳೋಣ. ಪತ್ರಿಕೆಗಳಿಗೆ ಒಂದು ಕತೆ ಬಂದರೆ, ಲೇಖನ ಬಂದರೆ ಚಿತ್ರ ಬರೆಸ್ತೀರಲ್ಲ, ಅದು ಸಹಜಾತ ಕಲೆ. ನಿಜವಾದ್ದು ಅಭಿಜಾತ ಕಲೆ. ಅವರೇ ಪೇಂಟಿಂಗ್ ಮಾಡಿ ಚಂದ್ರನಾಥ್ನೋ, ಚಂದ್ರಶೇಖರ, ಶೀಲಾಗೌಡನೋ, ಹಡಪದ್ ಮಾಸ್ತರ, ಹೆಬ್ಬಾರರೋ, ರುಮಾಲೆಯವರೋ, ನೀವು ಮಾಡೋದು ಪೇಂಟಿಂಗು ಅಭಿಜಾತ ಕಲೆ. ನೀವು ಯಾವುದೇ ಪುಸ್ತಕಕ್ಕೆ ಅಲ್ಲ ಮಾಡಿರೋದು, ಆದರೆ ಪುಸ್ತಕಕ್ಕೂ ಮಾಡಿ ದೊಡ್ಡ ಹೆಸರು ಮಾಡಿರೋರು ನಮ್ಮಲ್ಲಿ ಇದ್ದಾರೆ.
ಇದ್ದಾರಪ್ಪ, ಇದ್ದಾರಪ್ಪ.
ಪುರುಷೋತ್ತಮ್ ಅಂತ, ಎ ಪುರುಷೋತ್ತಮ್ ಅಂತ ಮೈಸೂರು ಮಲ್ಲಿಗೆ ಮಾಡಿದ್ದಾರೆ. ಅದನ್ನು ನೋಡಬೇಕು, ನೋಡಬೇಕು. ಆಮೇಲೆ RS Naidu ಇದ್ರು. ಅಯ್ಯೋ ರಾಮ, ಅವರು ಪಕ್ಕ ಕಮ್ಯುನಿಸ್ಟು. ಅವ್ರು ಮಾಡಿರೋದು ನೀವು ನೋಡಬೇಕು. ಏನು ಗೊತ್ತಿಲ್ಲ ಮುಂದೆ ಹೋಗ್ತೆ, ಓ ಏನು ಗೊತ್ತಿಲ್ಲದಾನೆ ನೀನು ನೋಡಿದ್ದೀಯೋ ಅದು ಮಾಡಿದ್ದೀಯೋ ಅದೇ ಅಂತಾರೆ ಅಂತಾರೆ. ಇವರೆಲ್ಲರೂ ಈ ನೆಲದಲ್ಲಿ ತಮ್ಮ ತಮ್ಮ ರಂಗದಲ್ಲಿ ಕ್ಷೇತ್ರದಲ್ಲಿ ಮಿಂಚಿದ ಧ್ರುವತಾರೆಗಳು. ಅದ್ರ ಬಗ್ಗೆ ಎಲ್ಲ ಬರ್ದಿದ್ದೀನಿ ನೋಡಿ. ರುಮಾಲೆ ಚನ್ನಬಸವಯ್ಯ, KK Hebbar, Puttur Padmavati ಬಾಯಿ. ಈಕೆ ಮೊಟ್ಟ ಮೊದಲನೇ ಹೆಣ್ಣುಮಗಳು. 10 ವರ್ಷ ಅಲ್ಲ, 9 ವರ್ಷಕ್ಕೋ 10 ವರ್ಷಕ್ಕೋ ಹರಿಕತೆ ಮಾಡ್ತಾ ಇದ್ದವರು ಪುತ್ತೂರಿನಲ್ಲಿ. ನಮ್ಮ ನಂದಳಿಕೆ ಬಾಲಚಂದ್ರರಾಯರ ಅತ್ತೆ.
ಹೌದು.
ಇವ್ರನ್ನ ಪತ್ತೆ ಹಚ್ಚಿ ನಾನು ಇವೆಲ್ಲ ಪತ್ರಿಕೆಯಲ್ಲಿ ಬಂದಿರವೆ, ಇಲ್ಲಿಗೋಸ್ಕರ ಬರೆದಿರೋದಲ್ಲ. ಅದಾದಮೇಲೆ TS ಮಣಿಯವರು, ಇವರು ಇಂಟರ್ನ್ಯಾಷನಲ್ ಮೃದಂಗಿಸ್ಟು. ಕಾಲೇಜ್ ಇದೆ ಅವರು, ಪರ್ಕಷನ್ ಕಾಲೇಜ್ ಇದೆ ಮಲ್ಲೇಶ್ವರಂನಲ್ಲಿ. ಅವ್ರ ಶ್ರೀಮತಿಯವರು ಎ ರಮಾಮಣಿಯವರು, ದೊಡ್ಡ ಸಂಗೀತ ವಿದೂಷಿಯವರು, RK Srikantan student. ಇವರು ನನ್ನ ಮಗನಿಗೆ ಮೇಷ್ಟ್ರು. ನಮ್ಮ TS ಮಣಿಯವರು 25 ವರ್ಷಗಳ ಕಾಲ ಸತತವಾಗಿ ನನ್ನ ಮಗನಿಗೆ ಪಾಠ ಹೇಳಿದ್ದಾರೆ. ನಾನು ಅದನ್ನು ಕೇಳಿಸ್ಕೊಂಡು ಕೇಳಿಸ್ಕೊಂಡು ಬೆಳೆದಿದ್ದೀನಿ. ಯಾವನೋ ಅವನು ಯಾವನಿಂದು ನಿನಗೇನು ಗೊತ್ತಾ ಅಂತಂದ್ರೆ 25 ವರ್ಷ ಈ ಕಿವಿನ ಒತ್ತೆ ಇಟ್ಟಿದ್ದೀನಿ ಮೃದಂಗಕ್ಕೆ. ಕರಿ ಮೃದಂಗದಲ್ಲಿ ಎಂತೆಂಥವ್ರು ಇದ್ದಾರೆ ಭಾರತ ದೇಶದಲ್ಲಿ ಅಂತ ನಾನು ಹೇಳ್ತೀನಿ. ಕೆಣಕಬೇಡಿ, ಸುಮ್ಮನೆ ಕನ್ನಡಿಗರು ಹಿಂಗೆ ಅವ್ರ ಇವ್ರ ಮೇಲೆ ಧೂಳು ಹಾಕ್ಕೊಂಡು ಮಣ್ಣು ಎರಚ್ಕೊಂಡು ಕಸ ಎಸ್ಕೊಂಡು ಓ ನಿಮ್ಮ ಬದುಕೆಲ್ಲ ಹಾಳಾಗೋಗ್ತದೆ. ಬಿಟ್ಬಿಡಿ, ಸರಿಯಾದ ದಾರಿನಲ್ಲಿ ಬನ್ನಿ, ಇನ್ನೂ ನಾವು ಸಾಧಿಸಬೇಕಾದ್ದು ಬಹಳ ಇದೆ ಅಂತ ಹೇಳ್ತಾ ಕೊನೆಗೆ GS Shivanna ಅವರು. GS Shivanna ಅವರು ನಮ್ಮ ಆಲ್ಬರ್ಟ್ ಐನ್ಸ್ಟೀನ್ ಅವರ ಮಗನ ಸ್ಟೂಡೆಂಟು, ಅಮೆರಿಕದಲ್ಲಿ ಇಂಜಿನಿಯರ್. ಬರೀ ನಾವು ವಿಶ್ವೇಶ್ವರಯ್ಯವ್ರ ಬಗ್ಗೆ ಮಾತಾಡ್ತೀವಿ, ನೆಕ್ಸ್ಟ್ ಬಾಳೆಕುಂದ್ರಿಯವ್ರ ಬಗ್ಗೆ ಮಾತಾಡ್ತೀವಿ. ಇಂಜಿನಿಯರ್ ಶಿವಣ್ಣ ಅವರು ತುಂಬ ಅಷ್ಟೇ ಮಟ್ಟಿಗೆ. ಇವತ್ತು ರಾಜಾಜಿನಗರ ಆ ಫುಲ್ಲು ಸ್ಟ್ರಕ್ಚರ್ನ ಕಟ್ಟಿರೋದು ಶಿವಣ್ಣ ಅವರು. ಅಲ್ಲಿ ಇಂಜಿನಿಯರ್ಗಳಿಗೆ KRSನಲ್ಲಿ ಟ್ರೈನಿಂಗ್ ಇದನ್ನು ಸೆಂಟ್ರಲ್ ಮಾಡಿದವರು GS Shivanna ಅವರು. ಆಮೇಲೆ ತುಮಕೂರಿನಲ್ಲಿರುವ ಇಂಜಿನಿಯರಿಂಗ್ ಕಾಲೇಜಿನ ಸ್ಥಾಪಿಸಿದವರು ಡೀನ್ ಆಗಿ ಶಿವಣ್ಣ ಅವರು. ಆಮೇಲೆ ಇವತ್ತು ಶಾಮನೂರು ಶಿವಶಂಕರಪ್ಪ ಅವರು ಏನು ದಾವಣಗೆರೆಯಲ್ಲಿ ಮಾಡಿದಾರಲ್ಲ ಬಾಪೂಜಿ ಇಂಜಿನಿಯರಿಂಗ್ ಕಾಲೇಜೋ ಏನೋ, ಅದರ ಡೀನು ನಮ್ಮ ಶಿವಣ್ಣ ಅವರು. ಆಮೇಲೆ ಅವ್ರದ್ದೊಂದು ವಿಶೇಷ ಏನು ಅಂದರೆ, ಇವತ್ತು ನಾವು ದಯಾನಂದ ಅವ್ರ ಬಗ್ಗೆ ಮಾತಾಡ್ತೀವಿ, ಕಮಿಷನರ್, ಪೊಲೀಸ್ ಕಮಿಷನರ್ ಬಗ್ಗೆ. ಶಿವಣ್ಣ ಅವರು ಜನ್ಮದಲ್ಲಿಯೇ ಒಂದು ರಜಾ ತಗೊಂಡಿಲ್ಲ. ಅವ್ರ ಹೆಂಡತಿಗೆ ಹೃದಯಾಘಾತ ಆಗಿದ್ದಾಗ, ಅಯ್ಯೋಯ್ಯೋ ಆಗೋಯ್ತಾ, ನೀವು ಹಾಸ್ಪಿಟ್ಲಿಗೆ ಬರೋತಿ ನಾನು ಅಲ್ಲಿಗೆ ಬರ್ತೀನಿ ಅಂತ ಹೇಳಿ ಬರ್ತಿದ್ದೀನಿ ಅಮ್ಮ ಇನ್ಸ್ಟೆನ್ಸನ್ನ, ನಾನು ಅಲ್ಲಿಗೆ ಬಂದ್ಬಿಡ್ತೀನಿ ಅಂತ. ಆಮೇಲೆ ಅವರು ಪಾಪ ಮಕ್ಕಳು ಸೊಸೆ ಅಳಿಯ ಯಾರ್ಯಾರು ಇದ್ರಲ್ಲ ಎಲ್ಲರೂ ಅವರು ಶ್ರೀಮತಿ ಅವ್ನ ಕರ್ಕೊಂಡು ಹಾಸ್ಪಿಟ್ಲಿಗೆ ಬಂದ್ರಂತೆ. ಅಲ್ಲಿಂದ ಫೋನ್ ಮಾಡಿದೆ, ಅಪ್ಪ ಇನ್ನು ನೀವು ಬರಲೇ ಇಲ್ವಲ್ಲ. ಹ್ಞೂ ಬಂದ್ಬಿಟ್ರೆ ಆಗ್ಲೇ, ನೀವು ಡಾಕ್ಟ್ರಿಗೆ ಹೇಳು ನೋಡೋದಕ್ಕೆ. ಡಾಕ್ಟ್ರು ನೋಡಿದ್ಮೇಲೆ ಇನ್ನೇನಂತೆ, ನಾನೇನು ಬಂದು ಪ್ರಯೋಜನ, ಮನೆ ಕರ್ಕೊಂಡು ಹೋಗಿ. ಇಂಥವ್ರಿ ಇಂಥವ್ರು. ಇವರು ಹೆಚ್ಚು ನರಸಿಂಹಯ್ಯ ಅವರ ಕ್ಲಾಸ್ಮೇಟು. ಸಿಂಗನಲ್ಲೂರು ಊರಿದೆಯಲ್ಲ ರಾಜಕುಮಾರು, ಅಲ್ಲಿ ಹುಟ್ಟಿದವರು.
ಪುಟ್ಟಸ್ವಾಮಯ್ಯನವ್ರದ್ದು.
ರಾಜಕುಮಾರ ಊರದು, ಆ ಊರಿನಲ್ಲಿ ಹುಟ್ಟಿದವಂಥವ್ರು ಶಿವಣ್ಣ ಅವರು. ಅವ್ರಿಗೆ ಯಾವ ಪ್ರಶಸ್ತಿಯೂ ಇಲ್ಲ, ಯಾವ ಒಂದು ಆರೋಗ್ಯವೂ ಇಲ್ಲ. ಎಲ್ಲ ಈ ಗುಜರಿ ನನ್ನ ಮಕ್ಕಳೇ ಕಿತ್ಕೋತಾವ್ರೆ, ತಗೋತಾವ್ರೆ. ನನಗೆ ಹೇಳ್ತಾರೆ ಅವ್ರಿಗೆ ಹರಿಹರಪ್ರಿಯ ಅವ್ರಿಗೆ ಯಾವ ಪ್ರಶಸ್ತಿ ಬಂದಿಲ್ಲ ಅಂತ ಅವ್ರಿಗೊಂಥರ ಮನೋವಿಕಾರವೋ ಏನೋ ಇದಿರಬೇಕು ಅಂತ ಹೇಳಿದೆ.
ಹೌದು.
ಮುಂದೆವಾ ಅವ್ರೆಲ್ರಿಗಿಂತ ದೊಡ್ಡ ದೊಡ್ಡವ್ರನ್ನ ನಾನು ನೋಡಿದ್ದೀನಿ. ಶಿವಣ್ಣ ಅವರು ನನ್ನನ್ನು ಬಾಪೂಜಿ ಇಂಜಿನಿಯರಿಂಗ್ ಕಾಲೇಜಿಗೆ ಕರ್ಕೊಂಡೋಗಿ ಎಷ್ಟು ಭಾಷಣ ಮಾಡಿಸಿದ್ದಾರೆ. ನೀವೇ ಸರಿ, ಸಾಹಿತಿಗಳು ಕರೆದು ಬಿಟ್ಟರೆ ಬರೀ ಏನೋ ಪದ್ಯ ತಾಯ ಅದು ಇದು ಕತೆ ಕಾದಂಬರಿ ಹೇಳ್ತಾರೆ. ನೀವು ಇನ್ ಜನರಲ್ ಆಗಿ ಎಲ್ಲವನ್ನೂ ಒಳಗೊಂಡು, ಅದು ನನಗೆ ಬಂದದ್ದು ಆನಾ ಕೃಷ್ಣರಾಯರಿಂದ.
ಕರೆಕ್ಟ್. ಅನಕೃಷ್ಣ ಅದೇ ರೀತಿ ಮಾತಾಡ್ತಾರೆ.
ಹೌದು, ಅಲ್ಲಿ ಕೂತಿರೋರು ನೋಡಿಕೊಂಡು ಇಲ್ಲಿ ಏನು ಹೇಳಬೇಕು, ಯಾವ್ದು ಮಾಡಬೇಕು, ಏನು ಅಂತ ಹೇಳಿ ಆನಾ ಕೃಷ್ಣರಾಯರನ್ನ ಮೀರಿಸಿದವರು. ಅವ್ರಿಗಿಂತ ಹಿಂದೆ ಪಂಡಿತ್ ತಾರಾನಾಥರು ಇದ್ರು ಅಂತ ನಾನೇ ಓದಿದ್ದೀನಿ, ಬೇರೆಯವ್ರು ನನಗೇನು ಹೇಳೋದು ಬೇಡ, ನಮ್ಗೆ ಗೊತ್ತಿಲ್ಲ, ನಾನು ನೋಡಿಲ್ಲ. ಆ ಪಂಡಿತ್ ತಾರಾನಾಥರು ಅದ್ಭುತವಾದ ವಾಗ್ಜರಿ ಇದ್ದವರು ಅಂತ ನಾನು ಕೇಳಿದ್ದೀನಿ. ಆದರೆ ಅವ್ರ ಶಿಷ್ಯರೇ ಆನಾ ಕೃಷ್ಣರಾಯರು. ಆನಾ ಕೃಷ್ಣರಾಯರು ಶಿಷ್ಯ ಅಂತ ನಾನು ಹೇಳ್ಕೊಳ್ಳೋದಕ್ಕೆ ಹೆಮ್ಮೆ ಪಡ್ತೀನಿ. ಪಾಟೀಲ್ ಪುಟ್ಟಪ್ಪ ಅಂತವರು, ಮಹಾದೇವ ಬಣಕಾರ ಅಂತವ್ರು ಎಲ್ಲರೂ ಹರಿಹರಪ್ರಿಯ ನಿನ್ನನ್ನು ಭಾಷಣದಲ್ಲಿ ಮೀರ್ಸಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿದ್ರು. ಅವು ಯಾವ ನ್ಯೂಸ್ ಆಗಲ್ಲ,
ನ್ಯೂ ಸೆನ್ಸ್ ಆಗುತ್ತೆ,
ನ್ಯೂಸ್ ಆಗತ್ತೆ. ನಂದು ಒಂದು ನ್ಯೂಸ್ ಆಗಿಲ್ಲ, ಲಕ್ಷ ಲಕ್ಷ ಭಾಷಣ ಮಾಡಿದ್ದೀನಿ, ಸಂಪಾದನೆ ಮಾಡಿದ್ದೀನಿ. ತಲೆ ಒಳ ಸಂಪಾದನೆ ಮಾಡಿಲ್ಲ, ಭಾಷಣ ಮಾಡಿದ್ದೀನಿ, ಪುಸ್ತಕ ಬರೆದಿದ್ದೀನಿ. ಅಲ್ಲಿ ನನ್ನ ಪುಸ್ತಕಗಳು ಮಾರ್ತಾ ಇದ್ದೆ. ಈಗ 10 ರೂಪಾಯಿನ ಪುಸ್ತಕನ ನೀವು 5 ರೂಪಾಯಿ ಕೊಟ್ಟರೆ ಜನ ತುಂಬ್ಕೊಂಡು ಬಂದು ತಗೋತಾ ಇದ್ರು. ನನ್ನ ಮಾರಾಟದ ಗುಟ್ಟಿದು ಇವತ್ತು ಹೇಳ್ತಾ ಇದ್ದೀನಿ. ಇಷ್ಟು ಪುಸ್ತಕ ಹೆಂಗ್ ಮಾಡಿದ್ದೀನಿ ನಾನೇ ಅಂದರೆ, ನೀವು ಯಾವುದೋ ಒಂದು ಸಭೆಗೆ ಯಾವುದೋ ಊರಿಗೆ ಹೋಗಿ ದಕ್ಷಿಣ ಕನ್ನಡಕ್ಕೆ ಹೋಗಿ ಬರ್ರಿ, ಇವತ್ತಿಗೂ ಕೂಡ ದಕ್ಷಿಣ ಕನ್ನಡದ ಜನ ಪುಸ್ತಕ ಅಂದರೆ ಪ್ರಾಣ ಬಿಡ್ತಾರೆ. ಯಾವ ಶಿಫಾರಸು ಬೇಡ ಅವರಿಗೆ.
ಪುಸ್ತಕ, ಸಂಗೀತ.
ಹಾಂ, ಯಕ್ಷಗಾನ ಮತ್ತು ಈ ಸಾಂಸ್ಕೃತಿಕವಾಗಿ ದಕ್ಷಿಣ ಕರ್ನಾಟಕ ಕಲೆ ಸಾಹಿತ್ಯ.
ಕಲೆ ಸಾಹಿತ್ಯ,
ಇವತ್ತಿಗೂ ಒಬ್ಬ ಪ್ರೈಮರಿ ಸ್ಕೂಲ್ ಮೇಷ್ಟ್ರು ನಮಗೆ ಅನ್ನದಾತನಾಗಿ ನಿಂತ್ಕೊಂಡ್ಬಿಡ್ತಾನೆ.
ಹೌದು ಹೌದು.
ಹಾಗೆ ಅದನ್ನ ಮಾಡಿದ್ದೀನಿ. ಚಿತ್ರಾ ಕೃಷ್ಣಮೂರ್ತಿ ಅಂತ ಹೇಳಿ ಈಕೆ ಮದ್ರಾಸಿನ ಒಬ್ಬ ಹೆಣ್ಮಗಳು, ನನ್ನ ಮಕ್ಕಳಿಗೆ ಟೀಚರ್ ಆಗಿದ್ದರು. ಆಕೆ MScನೋ ಏನೋ ಮಾಡಿದ್ಲಂತೆ. ನಾವು ಕೇಳಿದೆ ಒಂದ್ಸಲ, ಬರ್ತೀನಿ ಅದನ್ನೆಲ್ಲ, ಏನು MSc ಮಾಡಿ ನೀವು ಪ್ರೊಫೆಸರ್ ಆಗಿರ್ಬೋದಾಗಿತ್ತ? ಇಲ್ಲ ಇಲ್ಲ, ನನಗೆ ನರ್ಸರಿ ಮಕ್ಕಳು ಅಂದ್ರೇ ಇಷ್ಟ, ಅವ್ರ ಜೊತೆ ನಾನು ಗುರುತಿಸ್ಕೋತೀನಿ ನನ್ನ ಜೀವನನ, ನನ್ನ ಬದುಕನ್ನ ಅಂತ ಹೇಳ್ತಾ ಇದ್ದವರು. ಆಮೇಲೆ ಅವರು ಮದ್ರಾಸ್ಗೆ ಹೋಗಿದ್ರು. ನಾನು ನನ್ನ ಮಗನ್ನ ಕರ್ಕೊಂಡು ಒಂದು ಯಾವುದೋ ಒಂದು ಇದಕ್ಕೆ ಅಡಿಷನ್ನಿಗೆ, ಮದ್ರಾಸಿನ ಒಂದು ಅಡಿಷನ್ ಆಯಿತು ರೇಡಿಯೋದ್ದು, ಅಲ್ಲಿಗೆ ಹೋದಾಗ ಇವ್ರ ಮನೆಗೆ ಹೋಗಿದ್ದು. ಅದೇ ಪ್ರೀತಿ, ಅದೇ ವಿಶ್ವಾಸ. ಹಾಗಾಗಿ ಆಕೆಯನ್ನು ಕೂಡ ಇಲ್ಲಿ ಹಾಕಿ ಇವ್ರನ್ನ ದೇಶೀಯರು ಅಂತ ಹಾಕಿದ್ದೀನಿ. ಆದರೆ ಇಲ್ಲಿ ನೋವಿನ ಒಂದು ಸಂಗತಿ ಏನು ಅಂತಂದರೆ, ದೊಡ್ಡ ದೊಡ್ಡವರೆಲ್ಲ ಇದೆ, ಬನ್ನಂಜೆ ಮೊಕಾಶಿಯವರು, ಆಮೇಲೆ ಶಂಭಾ ಜೋಶಿಯವರು, ವಿಶ್ವವಿದ್ಯಾಲಯದ ಕುಂಕುಮ ತಿಲಕವೂ ಇಲ್ಲದೆಯೂ ಆ ಮಟ್ಟದ ಸಾಹಿತ್ಯ ಸೃಷ್ಟಿಸುವ ಸಾಮರ್ಥ್ಯ ನಿಮ್ಮಲ್ಲಿರುತ್ತದೆ ಅಂತ ಹೇಳಿ ಶಂಭಾ ಜೋಶಿಯವರು ಸೀಲೊತ್ತಿದ್ದಾರೆ. ಒಬ್ಬ HS ರಾಘವೇಂದ್ರ ಅನ್ನೋನು ಇಷ್ಟು ವ್ಯಕ್ತಿ ಚಿತ್ರನ ಏನು ಮಾಡಬಾರ್ದೋ ಅದು ಮಾಡಿದ್ದಾನೆ. ಏನು ಪ್ರಾಯೋಗಿಕ ವಿಮರ್ಶೆಗೆ ಇದನ್ನೆಲ್ಲ ಗುರಿ ಮಾಡಿಬಿಟ್ಟು ಇಲ್ಲಿ ಅದನ್ನು ಪ್ರಸ್ತಾಪಿಸಿಲ್ಲ, ಇಲ್ಲಿ ಇದನ್ನ ಪ್ರಸ್ತಾಪಿಸಿಲ್ಲ. ಅಯ್ಯೋ ರಾಮಚಂದ್ರ, ನಿನಗೆ ವ್ಯಕ್ತಿ ಚಿತ್ರದ ಗಂಧಗಾನೆಯೇ ಗೊತ್ತಿಲ್ಲ.
ವ್ಯಕ್ತಿ ಚಿತ್ರಕ್ಕೊಂದು ಲಿಮಿಟೇಷನ್ ಇದೆ.
ಹೌದು,
ಒಂದು ಚೌಕಟ್ಟಿದೆ.
ಹೌದು. ನೀವು ಏಕಾಂಕ ನಾಟಕ ಬರೆದ್ರೆ ನಾಟಕದ ಇದಿಲ್ಲ, ಅದಿಲ್ಲ, ಇದಿಲ್ಲ, ಪಾತ್ರದ ಬೆಳವಣಿಗೆ ಆಗಿಲ್ಲ ಅಂದ್ರೆ ನಿನ್ನಂಥ ಮೂರ್ಖ ಇನ್ನೊಬ್ಬ ಇಲ್ಲ. ನೀನೊಬ್ಬ ಪ್ರಾಯೋಗಿಕ ವಿಮರ್ಶೆ ಅಂದ್ರೆ ಅದು ಯೂನಿವರ್ಸಿಟಿ, ಅದು ಅಮೇರಿಕಾದಿಂದ ಬಂದಂತಹ ಒಂದು ಇದು
ಎರವಲು ಎರವಲು.
ನೀವು ನಾವು ಇಲ್ಲಿದ್ದು ನಾವೇನ್ ಮಾಡಿದ್ದೀವಿ?
ಬಹುತೇಕವಾಗಿ ಕನ್ನಡದ ಆ ತಲೆಮಾರಿನ ವಿಮರ್ಶಕರೆಲ್ಲರೂ ರೆಫರೆನ್ಸ್ ಮಾಡ್ತಾ ಇದ್ದದ್ದು ಪಾಶ್ಚಿಮಾತ್ಯದ್ದೇ.
ಹೌದು ಮಾಡ್ತಾ ಇದ್ರು.
ಅಲ್ವಾ?
ಅದನ್ನ ಶಂಕರ್ ಮುಕಾಶಿ ಪುಣೇಕರು ಎಲಿಯಟ್ ಇಟ್ಕೊಂಡೇ ಹೇಳಿದ್ದಾರೆ. ಎಲಿಯಟ್ಟು ಎಷ್ಟು ಸಂಪ್ರದಾಯವಾದಿಯಾಗಿದ್ದ, ಇವರು ಅವನ್ನ ನವ್ಯದ ಪಿತಾಮಹ ನವ್ಯದ ಪಿತಾಮಹ ಅಂತಾರೆ. ಅಲ್ಲ, ಅವನ ಬೆಳವಣಿಗೆ ಅದು. ಲಂಕೇಶು, ತೇಜಸ್ವಿ ಇಂಥವರೆಲ್ಲರೂ ನವ್ಯದಲ್ಲೇ ಇದ್ದವರು. ಅವ್ರು ಹೇಗೆ ಬೆಳವಣಿಗೆ ಆಗ್ತಾ ಬಂದು ತಮ್ಮ ದಾರಿಯನ್ನು ನೋಡಿಕೊಂಡು ಕೊನೆಗೂ ನೀವು ಎಲ್ಲಿಗೆ ಬಂದ್ರಿ? ಮುಸ್ಸಂಜೆಯ ಕಥಾ ಪ್ರಸಂಗವನ್ನ ನೀವು ಓದಿದ್ರೆ ನಿಮ್ಮ ವಾಹಿನಿ ಅಂತ, ಯಾಕಂದ್ರೆ ನೀವು ಅಲ್ಲಿ ಕ್ವಿಕ್ ಕ್ವಿಕ್ ಅಂತ ಅದನ್ನ ಅಳಿಸ್ಬಿಡ್ತೀರಿ. ನಾನು ಬೈದಿರೋದೇನಾದ್ರು ಇದ್ರೆ ಈಗ ಅಲ್ವಾ?
ನಾವು ಅಳಿಸುವುದಿಲ್ಲ,
ಅಳಿಸೋದಿಲ್ಲ ತಾನೆ. ಮೂರ್ಖರ ಶತಮೂರ್ಖರ ಇವರು ಗಳಗನಾಥರನ್ನು ಕೋಟ್ ಮಾಡಿದ ಗಳಗನಾಥರ ತರ, ಓ ಓದುಗ ಮಹಾಶಯ, ಪುಸ್ತಕ ಕಥಾ ಪ್ರಸಂಗ ಎಲ್ಲಿಗೆ ಬಂದ್ರಿ ನೀವು? ಜಗತ್ತಿನ ಅಷ್ಟು ಸಾಹಿತ್ಯ ಓದಂತ ಇಂಗ್ಲಿಷ್ ಮೇಷ್ಟ್ರು ಲಂಕೇಶು.
ಹೌದಪ್ಪ.
ಎಲ್ಲಿಗೆ ಬಂದ್ರಿ ನೀವು? ಕೃಷ್ಣ ಆಲಳ್ಳಿಯ ಕೃತಿಗಳು ಓದಿ ನೀವು.
ಹೌದು.
ಯಾವುದು ಓದಿದ್ರೂ ಕೂಡ ನಮ್ಮ ಟ್ರೆಂಡೇ ಇದೆ.
ಭುಜಂಗಯ್ಯ ಒಂದ್ ಸಾಕು.
ಎಷ್ಟು ಅಲ್ಲ, ಅವೆಲ್ಲವೂ ಕೂಡ ನಾನು ಹೇಳ್ತಾ ಇರೋದು ನೀವು ಬರ್ದಿರುವ ಸ್ಟೈಲು ನಮ್ಮವ್ರದ್ದೇ. ಬಿ ವೆಂಕಟಾಚಾರ್ಯರು, ಗಳಗನಾಥರು.
ಗಳಗನಾಥರ ಕಾದಂಬರಿಯ ಬಗ್ಗೆ ವರ್ಕೇ ಆಗಿಲ್ಲ.
ಏನೂ ಇಲ್ಲ. ಒಬ್ಬರು ಮಾತ್ರ ಕೃಷ್ಣಮೂರ್ತಿ ಕಿತ್ತೂರು ಅನ್ನೋರು PhD ಮಾಡಿದ್ದಾರೆ. ನಾನು ಅದನ್ನ ಹೇಳ್ತಾ, ನೀವು ಓದೇ ಇಲ್ಲ ನಮ್ಮ ಭಾಷೆಯನ್ನ. ಈಗ ನಾನು ಒಬ್ಬ ಹಳ್ಳಿಯವನಾಗಿ ಹೇಳ್ತೀನಿ, ಮಚ್ಚಿನ ನೀವು ಮರ ಕಡಿಬೇಕು, ಗಿಡ ಕಡಿಬೇಕು ಇನ್ನೊಂದಕ್ಕೆ ಅಂತಂದಾಗ ಪಕ್ಕದಲ್ಲಿ ಮನೆ ತವ ಇರ್ತದೆ, ಕಲ್ಲು ಚಪ್ಪಡಿ, ಅಲ್ಲಿ ಹಿಂಗ್ ಉಜ್ಕೊಂಡು ಉಜ್ಕೊಂಡು ತಾನೇ ಹುಡುಕು, ಬೆಂಗಳೂರಿಗೆ ಬರಲ್ಲ ಅವರು, ತಾನೇ ಎಲ್ಲ ಯಾವನು ಇದು ಮಾಡ್ತಾನೆ ಅಂತ ಅಲ್ಲಿರೋ ಕಲ್ಲನ್ನೇ ಉಜ್ಕೊಂಡು ಉಜ್ಕೊಂಡು ನಮ್ಮ ಸಾಹಿತ್ಯದಲ್ಲಿರುವಂತಹ ಮೇರು ಪರ್ವತನ ಒಂದು ಸ್ವಲ್ಪ ಉಜ್ಜಿರಯ್ಯ.
ಹೌದು.
ಉಜ್ಜಿರಿ, ನಿಮಗೆ ಗೊತ್ತಾಗ್ತದೆ. ಕೆಲವು ವಾಸ್ತವಾಚಾರ ಕಥೆಗಳು ಓದಿ
ನೋಡಿ, ಸಂಸಾರಂತ ನಾಟಕಗಳ ಚರ್ಚೆಗೆ ಬರುವುದಿಲ್ಲ. ನಾವು ಕಾರ್ನಾಡರ ನಾಟಕ ಇಟ್ಕೊಂಡು ಮಾತಾಡ್ತೀವಿ
ಅಷ್ಟೇ ಮಾತಾಡ್ತೀವಿ. ಅದೆಲ್ಲ ಬರೀ ಕದ್ದು ಮಾಲೆ. ಅವರು ನಮ್ಮ ದಿವಸ್ಪತಿ ಹೆಗ್ಡೆ ಅನ್ನೋರು ಅವ್ರನ್ನ ಅದೆಂತ ತೊಗಲಕ್ಕೂ ಮತ್ತು ಕಾಲಿಗುಲ ಇಟ್ಕೊಂಡು ಕಂಪ್ಯಾರಿಟಿವ್ ಸ್ಟಡಿ ಮಾಡಿ ಫುಲ್ಲು ಇದೆಲ್ಲ ಕದ್ದಿದ್ದೆ ಅಂತ ಹೇಳ್ಬಿಟ್ರಲ್ಲ.
ಕೆಲವು ಕಡೆ ಜೆರಾಕ್ಸ್ ಕಾಪಿ.
ಇವ್ರನ್ನ ನಾವು ಜ್ಞಾನಪೀಠ, ಆಮೇಲೆ ಪದ್ಮಶ್ರೀ, ಡಾಕ್ಟ್ರೇಟು ಎಲ್ಲ ಕೊಟ್ಟು ಅವ್ರನ್ನ ತಗೊಂಡೋಗಿ ಮೇಲಕ್ಕಿಟ್ರು.
ಜ್ಞಾನಪೀಠ,
ಅವ್ರಿಗೂ ಮಾನ ಮರ್ಯಾದೆ ಇಲ್ಲ. ನಾನು ಹೇಳೋದು, ಈಗ ಎಲಿಯಟ್ಟು ಕೂಡ ವೇದಗಳಿಂದ ಉಪನಿಷತ್ತುಗಳಿಂದ ಬೇರೆ ಬೇರೆ ಕಡೆಯಿಂದ ಕೋಟ್ ಮಾಡಿದ್ದಾನೆ, ಹೇಳ್ತಾನೆ ಉಪನಿಷತ್ತೊಂದು ಇದು ಒಂದು. ಈ ನಮ್ಮ ಇವ್ರು ಇಲ್ಲಿ ಮೇಲೆ ಕದ್ರೆ ಸಾರಾ ಸಾಗಟ್ಟಾಗಿ ಕದ್ದು ಯಾರಿಗೂ ಗೊತ್ತೇ ಆಗಲ್ಲ ಅನ್ನೋ ಹಾಗೆ ಇರ್ತಾರೆ. ಗೊತ್ತಾಗದೆ ಇರ್ತದ?
ಅಯ್ಯೋ.
ಎಷ್ಟು ಓದ್ತಾರೆ. ಸೊ ಹೀಗೆ ನಾನು ಬಿಡಿ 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 ಲೇಖನ ಮಾಡ್ಕೊಂಡ್ ಬರ್ತಾ ಇದ್ನಲ್ಲ ವ್ಯಕ್ತಿ ಚಿತ್ರಗಳು, ಅದನ್ನ ಏನನ್ನಿಸ್ತೋ ಏನೋ, ಇಳಾ ಪ್ರಕಾಶನ ವಿಜಯ ಅವರು, ಅವ್ರ ಮಗ ಗುರುಮೂರ್ತಿ, ನಂದೊಂದು ಪುಸ್ತಕ ಪ್ರಕಟಿಸ್ಬೇಕು ಪ್ರಕಟಿಸ್ಬೇಕು ಅಂಥೇಳಿ ಬಹಳ ಕಾಲದಿಂದ ಇತ್ತು. ಇಲ್ಲಿ 52 ವ್ಯಕ್ತಿ ಚಿತ್ರಗಳನ್ನು, ನಾನು ಇದುವರೆಗೆ ಬರೆದ 52 ವ್ಯಕ್ತಿ ಚಿತ್ರಗಳನ್ನು ಒಂದು ವಾಲ್ಯೂಮಲ್ಲಿ ಅದ್ಭುತವಾಗಿ ತಂದಿದ್ದಾರೆ. ಈ ಅದ್ಭುತ ಇದಕ್ಕೆ ಬರೀ ಬೌಂಡು ಪ್ರಿಂಟು ಇಷ್ಟೇ ಅಲ್ಲ, ಈ ಕ್ರೆಡಿಟ್ ಎಲ್ಲ ಗುರುಮೂರ್ತಿಗೆ ಹೋಗ್ಬೇಕು, ಗೊತ್ತಾಯ್ತಾ? ಅವನು ಅಷ್ಟು ಇದು ಮಾಡಿ, ನಾವು ಗೊತ್ತು ಹರಿಹರಪ್ರಿಯ, ನಾನು ಮೊದಲಿಂದನೂ ಬರೆದಿದ್ದಾರೆ ಎಲ್ಲರೂ. ನಾನು ಒಂದು ಸರಳವಾಗಿ ಯಾವುದೇ ಪುಸ್ತಕ ತಂದರೂ ಅದರದ್ದೇ ಆದ ಒಂದು ಇಂಪ್ರೆಷನ್ ಅದನ್ನು ಮಾಡಿದ್ದು.
ಹೌದು.
ಇಲ್ಲಿ ಏನಾಗಿದೆ ಅಂದರೆ ನೋಡಿ, 5 ಕ್ಯಾಟಗರಿ ಮಾಡ್ಕೊಂಡಿದ್ದೀನಿ ನಾನು. ಭಾಗ 1, 2, 3, 4, 5. ಇದನ್ನ ಹರಿಹರಪ್ರಿಯನ್ನ ಪ್ರಶ್ನಿಸೋರು ಮೊದಲು ಈ ಪುಸ್ತಕ ಓದ್ಕೊಂಡ್ಬರ್ಬೇಕು. ಏನು ಅಂದರೆ, ಮೊದಲನೇದೇನೆ ಬಸವಣ್ಣವ್ರ ಬಗ್ಗೆ ಬರ್ದಿರೋದು ನಾನು.
ಅದು ಎಲ್ಲಿ ಪ್ರೆಸೆಂಟ್ ಮಾಡಿದ್ದೀನಿ ಅದನ್ನು ಅಂದರೆ, ಅವತ್ತು ಶಿವರುದ್ರಪ್ಪನವರ ಅಧ್ಯಕ್ಷತೆ, ಚಿದಾನಂದಮೂರ್ತಿ ಅವರು ಇದರಲ್ಲಿ, ಅವರೂ ಮಾತಾಡಿದ್ರು, ನಾನು ಬಸವಣ್ಣನ ಬಗ್ಗೆ ಮಾತಾಡಿದೆ. ಗೊತ್ತಾಯ್ತಾ? ರಾಜಾಜಿನಗರದ ಕುಮಾರವ್ಯಾಸ ಮಂಟಪದಲ್ಲಿ ಬಸವ ಸಮಿತಿಯವರು ಏರ್ಪಡಿಸಿದ್ದಂಥ ಆ ಒಂದು ಕಾರ್ಯಕ್ರಮದಲ್ಲಿ ನಾನು ಬಸವಣ್ಣನ ಬಗ್ಗೆ ಮಾತಾಡಿದೆ. ಅವತ್ತು ಯಾವನು ಕೈ ಅನ್ನಲಿಲ್ಲ, ಕುಯ್ ಅನ್ನಲಿಲ್ಲ. ಈಗ ನಾನು ಕುವೆಂಪು ಅವ್ರನ್ನ ಭಾರತದ ಸಾಂಸ್ಕೃತಿಕ ನಾಯಕ ಅಂದ್ರೆ ನಿನಗೇನು ಗೊತ್ತೋ ಬಸವಣ್ಣ ಅಂತಾನೆ. ಗೊತ್ತಿಲ್ದಾನೆ ನಾನು ಚಿದಾನಂದಮೂರ್ತಿ ಎದುರುಗಡೆ, ಶಿವರುದ್ರಪ್ಪನವ್ರ ಎದುರುಗಡೆ ಭಾಷಣ ಮಾಡಿದ್ದೀನಾ?
ಹೌದು,
ಚಿದಾನಂದಮೂರ್ತಿಯವರೇ ಮುನ್ನುಡಿ ಬರೆದಿದ್ದಾರೆ ಈ ಬುಕ್ಕಿಗೆ. ಯಾವಾಗ ಅದು? 98ರಲ್ಲಿ. ಅವನು ಯಾವನೋ ಹುಟ್ಟಿದ್ನೋ ಇಲ್ವೇ ಇಲ್ವೋ ನನ್ನ ಮಗ ಅವನು, ಗೊತ್ತಾಯ್ತಾ? ನನ್ನನ್ನು ನಿನಗೇನು ಗೊತ್ತು ಬಸವಣ್ಣ, ನಿನಗೇನು ಗೊತ್ತು ಅವರು ಇವೆಲ್ಲ ಅಂತಂದರೆ ಇದು ಬರೀತಾರೆ. ಒಂದು ಸಣ್ಣ ಉದಾಹರಣೆಗೆ ಬಸವಣ್ಣನ ಬಗ್ಗೆನೂ ಅನಲೈಸ್ ಮಾಡಿದ್ದಾರೆ. ಅದಕ್ಕಿಂತ ಮುಖ್ಯವಾಗಿ ಇಲ್ಲಿ ಪಂಡಿತ ಶಾಂತಿರಾಜ್ ಶಾಸ್ತ್ರಿಗಳ ಬಗ್ಗೆ ಭಾಷಣ ಮಾಡಿದ್ದೆ ಬೆಳಗಾವಿನಲ್ಲಿ, ಅವರ ಶತಮಾನೋತ್ಸವ ಯಾವುದೋ ಕಾರ್ಯಕ್ರಮದಲ್ಲಿ. ಅಲ್ಲಿ ಅವ್ರು ಏನು ಮಾಡಿದ್ದಾರೆ ಅಂದರೆ, ಚಿದಾನಂದಮೂರ್ತಿಯವರು ಇದಕ್ಕೆ ಪುಸ್ತಕ ಬರೀತಾ, ನನಗೂ ಜೈನ ಸಾಹಿತ್ಯ ಗೊತ್ತು, ನಾನೂ ಕೂಡ ಸಾಹಿತ್ಯ ಸಂಸ್ಕೃತಿಯ ವಿದ್ಯಾರ್ಥಿನೇ, ಆದರೆ ಹರಿಹರ ಪ್ರಿಯ ಅವರಷ್ಟು ಗೊತ್ತಿಲ್ಲ ಅಂತ ಬರೆದಿದ್ದಾರೆ.
ಅದವ್ರದ್ದು ಅಭಿನಯ.
ಇದು ಚಿದಾನಂದಮೂರ್ತಿಯವರು ಮುನ್ನುಡಿ ಬರೆದಿರುವಂಥ ವಿಷಯ. ಹಾಗಾಗಿ ಈ ಪುಸ್ತಕನ ಯಾರಿಗೆ ಅರ್ಪಣೆ ಮಾಡಿದ್ದೀನಿ ಅದು ಮುಖ್ಯ ಅಲ್ಲ. ನನ್ನ ಅದೇ ಮೊದಲೇ ಹೇಳಿದ್ನಲ್ಲ, ನಾನು ಅರ್ಪಣೆ ಮಾಡಿರುವಂತಹ ಸಬ್ಜೆಕ್ಟ್ ಇಟ್ಕೊಂಡೇ ಒಬ್ಬ PhD ಮಾಡ್ಬೋದು. ಇದು ಅರ್ಪಣೆ ಮಾಡಿರೋದು ಜವರೇಗೌಡರಿಗೆ, ಶಿವರುದ್ರಪ್ಪ ಅವರಿಗೆ ಮತ್ತು ಕಲಬುರಗಿ ಅವರಿಗೆ. ಮೂರು ಮೂರು ದಿಕ್ಕುಗಳು.
ಹೌದು.
ಹಾಗಾಗಿ ಗಣಪತಿ ಮತ್ತು ಹರಿಹರಪ್ರಿಯ ಬ್ರಾಹ್ಮಣಶಾಹಿ, ಪುರೋಹಿತಶಾಹಿ, ಮನುವಾದಿಗಳಲ್ಲ. ನನ್ನ ಮಕ್ಕಳನ್ನ ತಿಳ್ಕೊಳ್ಳಿ.
ಹೌದು. ನಿಮ್ಮ ಪುಸ್ತಕ
ನಾವು ಇವರಿಂದನೇ ಕಲಿತು ಬೆಳೆದಿರೋರು, ದೊಡ್ಡವರಾಗಿರೋದು.
ಮನುವಾದಿಗಳು ಅಂತ ಹೇಳೋರು ನಿಮ್ಮ ಪುಸ್ತಕದ ಮೆನು ನೋಡ್ಬೇಕು
ಅಷ್ಟೆ. ಆದ್ರಿಂದ ಇದು ಆ ಇದಿದೆ ನನಗೆ ತಂದು ಕೊಟ್ಟಿದೆ. ತುಂಬ ಜನ ಇದನ್ನು ಅಪ್ರಿಷಿಯೇಟ್ ಮಾಡಿದರೆ, ಇವತ್ತಿಗೂ ಕೂಡ ಅದನ್ನು ಓದ್ತಾರೆ, ಎಲ್ಲ ಬರೆದಿದ್ದಾರೆ, ಭಾಳಷ್ಟು ಜನದ ಹಾಕಿದ್ದೀನಿ. ಅದರಲ್ಲಿ ಒಂದು ವಿಷಯ ಸುಮ್ಮನೆ ಕಣ್ಣಿಗೆ ತೆಗೆದ ತಕ್ಷಣ ಹೇಳಿದೆ, ಬೋನ್ಸಾಯಿ. ನನಗೆ ಎಷ್ಟು ಕಲೆಗಳ ಬಗ್ಗೆ ಆಸಕ್ತಿ ಅನ್ನೋದಕ್ಕೆ ಬೋನ್ಸಾಯಿ ಅನ್ನೋರು ಅಲ್ಲಿ ಮಿನರ್ವಾ ಸರ್ಕಲ್ನಲ್ಲಿ ಶ್ರೀನಿವಾಸ್ ಅವರು, ಅವ್ರ ಬಗ್ಗೆ
ಶ್ರೀನಿವಾಸು ನಾವು ತರಂಗದಲ್ಲಿದ್ದಾಗ ಕವರ್ ಪೇಜ್.
ನಾನು ಹೀಗೆ ರಿಕಾರ್ಡ್ ರಂಗಾರಾವ್ ಬಗ್ಗೆ ಬರೆದಿದ್ದೀನಿ. ಅವನು ಇಡೀ ಭಾರತದಲ್ಲಿರುವಂತಹ ಸಿನಿಮಾದ ಮೊಟ್ಟ ಮೊದಲನೇ ಮೂಕಿ ಟಾಕಿ ಸಿನಿಮಾಗಳಿಂದ ಎಲ್ಲ ರಿಕಾರ್ಡ್ಗಳನ್ನ, ತಟ್ಟೆಗಳನ್ನು ಸಂಗ್ರಹಿಸಿ ಇಟ್ಕೊಂಡಿದ್ದಾನೆ ಮದ್ರಾಸಲ್ಲಿ. ಅವನು ಯಾವನೋ ಒಬ್ಬ ಎಂಥದೋ ಕಾರ್ಯನಿರ್ವಾಹಕ ಸಂಪಾದಕ, ಅವರು ಹವ್ಯಾಸಕ್ಕೋಸ್ಕರ ನನ್ನನ್ನು ನೇರವಾಗಿ ಇದು ಹೆಸರಲ್ಲೇ ಹೇಳ್ತೀನಿ, ನಿಮ್ಮ ಇದರಿಂದ ತೊಂದರೆ ಏನಿಲ್ಲ. ಆ ರವೀಂದ್ರ ಭಟ್ಟ ಅನ್ನೋನು ಯಾರ ಹತ್ರ, ನನ್ನ ಗೆಳೆಯರ ಹತ್ರ, ಅವ್ರೇನ್ರಿ ಅವ್ರ ಪುಸ್ತಕನ ಹವ್ಯಾಸಕ್ಕಾಗಿ, ಹವ್ಯಾಸಕ್ಕೆ ಆಗಿ ಯಾರು 5 ಲಕ್ಷ ಇಟ್ಕೋತಾರೆ ಏನ್ರಿ?
ನನಗೆ ಎಲ್ಲ ಕಲೆಗಳ ಬಗ್ಗೆಯೂ ಅಭಿರುಚಿ ಇದೆ, ಹವ್ಯಾಸಕ್ಕಾಗ. ಅರೆ ನಮಗೆ ಬಂದಿದೆ ರೀ, ವಂಶದಿಂದ ಬಂದಿದ್ದಾರೆ. ನಮ್ಮಪ್ಪ, ತಾತ, ಮುತ್ತಾತ ಎಲ್ಲರೂ ಕೂಡ ಕಲೆಗಳು ಅಂದರೆ ಅಷ್ಟು ಇಷ್ಟಪಡ್ತಾ ಇದ್ರು. ಹೀಗಿರುವಾಗ ಇದೊಂದು ಒಂದು ಚಾಲೆಂಜಿಂಗ್ ಆಗಿ ನನಗೆ ಇದೊಂದು ಕೆಲಸ ಬಂತು. ಏನು ಅಂದರೆ, ಆನಾ ಸುಬ್ರಾಯರು ಕಲಾವಿದರೋ ಅಲ್ಲವೋ? ಕರ್ನಾಟಕದಲ್ಲಿ ಬೆಂಗಳೂರಿನಲ್ಲಿ ಮೊಟ್ಟ ಮೊದಲನೆಯ ಕಲಾ ಶಾಲೆಯನ್ನು, ಆರ್ಟ್ ಸ್ಕೂಲ್ನ ಓಪನ್ ಮಾಡಿದವರು ಆನಾ ಸುಬ್ರಾಯರು. ಅವರು ಕಲಾವಿದರೇ ಅಲ್ಲ ಅನ್ನೋರು ಇನ್ನೂ ಇದ್ದಾರೆ, ಕಲಾವಿದರು ಹೌದು ಅಂತ ಅನ್ನೋರು ಇದ್ದಾರೆ. ಅದಕ್ಕೆ ಕುರುಹುಗಳು ಕಡಿಮೆ, ಅವ್ರಿಗೆ ಪೇಂಟಿಂಗ್ ಮಾಡಿರೋದು ನಮ್ಗೆ ಸಿಕ್ಕೋದಿಲ್ಲ. ಅವರ ಮಕ್ಕಳು ಎ ಎಸ್ ಮೂರ್ತಿ ಅವರು, ಅವ್ರ ಬಗ್ಗೆ ಈಗ ನಮ್ಮ ಪ್ರಕಾಶು ಈಗ ಪ್ರಿನ್ಸಿಪಾಲ್ ಆಗಿದ್ದಾರೆ. ಅವ್ನ ಪಕ್ಕ ಆರ್ಟಿಸ್ಟು, ಅದರಲ್ಲಿ ಏನು ತೊಂದರೆ ಇಲ್ಲ. ಅವ್ರ ಮನೇಲಿ ಇರೋರು ಎಲ್ಲರೂ ಆರ್ಟಿಸ್ಟ್ಗಳೇ, ಎಲ್ಲ ಕ್ಷೇತ್ರದಲ್ಲೂ ಇದ್ದಾರೆ.
ಹೌದು,
ಆದರೆ ಇದನ್ನ BVK Shastri ಕೊಟ್ಟಿದ್ರಂತೆ, ಯಾರು ಲಲಿತ ಕಲಾ ಅಕಾಡೆಮಿಯವರು, ಅವರು ಬರೀಲಿಕ್ಕಾಗಲಿಲ್ಲ. ಆಮೇಲೆ ಎ ಎಸ್ ಮೂರ್ತಿ ಕೊಟ್ಟಿದ್ದಂತೆ. ಎ ಎಸ್ ಮೂರ್ತಿ ಬಗ್ಗೆ ನಾವು ಏನನ್ನೂ ಮಾತಾಡೋದು ಬೇಡ, ಸೀರಿಯಸ್ ಆಗಿ ಯಾವುದನ್ನು ಅವ್ರು ಮಾಡಿಲ್ಲ, ಅದು ಬಿಟ್ಬೋಣ. ಕೊನೆಗೆ ಅವರು ವಿಜಯ ಅವ್ರಿಗೆ ಕೊಟ್ಟರಂತೆ. ವಿಜಯ ಅವರಿಗೆ ನನಗೆ ಆರ್ಟು ಪಾರ್ಟು ಅದೇನೋ ಅದೆಲ್ಲ ಗೊತ್ತಾಗಲ್ಲ, ನನಗೆ ಬರೆಯೋಕ್ಕಾಗಲ್ಲ ಅಷ್ಟು ಅದನ್ನ, ಬೇಕಾದ್ರೆ ಲೇಖನ ಬರ್ಕೊಡ್ಬಲ್ಲೆ ಅಂತ ಅಂದಿರಬಹುದು. ಅದು ಗೊತ್ತು, ನೀನು ಯಾವಾಗ ಕೇಳಿಸ್ಕೊಂಡೆ ಅಂದ್ರೆ ನಾನೇನು ಮಾಡಿದೆ ಮೇಡಮ್, ಅದು ಅಲ್ಲ. ಆದರೆ ಕೊನೆಗೆ ಚಂದ್ರಶೇಖರ್, ಸಿ ಚಂದ್ರಶೇಖರ್ ಅಧ್ಯಕ್ಷರಾದಾಗ ತೆಗೆದು ನೋಡುದು, ಹಿಂದೆ ಎಲ್ಲ ಸಲನೂ ಕೂಡ ಆನಾ ಸುಬ್ರಾಯರದು ಬಿಟ್ಟು ಹೋಗ್ತಾ ಇತ್ತು. ಅರೆ ತಪ್ಪಾಗ್ತದೆ. 1919ನೇ ವಿಶ್ವೇಶ್ವರಯ್ಯನವರು ಬಂದು ಅದನ್ನು ಇನಾಗ್ರೇಷನ್ ಮಾಡಿದಂಥ ಒಂದು ಸಂಸ್ಥೆ, ದೇಶೀಯ ಒಂದು ಕಲೆಗೋಸ್ಕರನೇ ಹುಟ್ಟಿದಂಥ ಸಂಸ್ಥೆ. ನಮ್ಮ ಅವನ ಯಾವನ ಶ್ರೀನಿವಾಸ ವರ್ಮ, ವೆಂಕಟಾಚಲಪತಿ ಅಂತವರೆಲ್ಲ ಅಲ್ಲಿಯ ಪ್ರಾಡಕ್ಟ್.
BKS Varma.
ಹೌದು, BKS Varma ಇವರೆಲ್ಲರೂ. ಸೊ ಏನು ಮಾಡಿದ್ರು ಕೊನೆಗೆ ಚಂದ್ರಶೇಖರ್, ಎಲ್ಲ ಚಾಲೆಂಜನ್ನು ಸ್ವೀಕರಿಸ್ತೀರಲ್ಲ ನೀವು, ಆನಾ ಸುಬ್ರಾಯರ ಬಗ್ಗೆ ಒಂದು ಮೋನೋಗ್ರಾಫ್ ಬರ್ಕೊಡ್ತೀರಾ, ದುಡ್ಡು ಇಟ್ಬಿಡಿ, ಈಗ ಮುಂದಿನ ವಾರ ಕೊಟ್ಬಿಡ್ತೀನಿ ಅಂದೆ ನಾನು. ಏನೋ ತಮಾಷೆ ನಡೆದಿದ್ದೀವೆಲ್ಲ, ಆದರೆ ಫ್ಯಾಕ್ಟ್ ಚಂದ್ರಶೇಖರ ಹೇಳಿದ್ದಾರೆ. ಆಮೇಲೆ ಇಟ್ಬಿಟ್ರು ದುಡ್ಡು, 2000 ರೂಪಾಯಿ ಕೊಡೋರು ಆಗ ಒಂದೊಂದು ಮೋನೋಗ್ರಾಫ್ ಯಾರು ಬರೆದ್ರು, 2000 ಇಟ್ಬಿಟ್ಟೆ ಜೋಬಿನ ತೆಗೆದು. ನಾನು ಒಂದು ವಾರಕ್ಕೆ ಬರೆದು ಕೊಟ್ಬಿಟ್ಟೆ. ಅವ್ರು ಹೇಳಿದ್ರಿ, ಸಾರ್ ನೀವು ಬರೆದು ಇಟ್ಕೊಂಡಿದ್ರಿ ಅಂತ ಕಾಣಿಸ್ತದೆ, ಇಲ್ಲ ಅಂದರೆ ನೀವು ಬರೆಯಕ್ಕ ಇಲ್ಲಪ್ಪ, ರಾತ್ರಿ ಹಗಲು ನಾನು ಕೂಡ ಇದಕ್ಕಾಗಿ ಶ್ರಮಪಟ್ಟು ಬರೆದಿದ್ದೇನೆ. ನನಗೆ ತುಂಬ ಹೆಸರು ತಂದು ಕೊಟ್ಟ, ಕಲಾಕ್ಷೇತ್ರದಲ್ಲಿ ನನಗೆ ಒಂದು ಇದನ್ನು ಕೊಟ್ಟ, ಸ್ಥಾನಮಾನ ಕೊಟ್ಟಂಥದ್ದು ಆನಾ ಸುಬ್ರಾಯರು. ಅವ್ರ ಬಗ್ಗೆ ನಾನು ಒಂದು ಮೊನೋಗ್ರಾಫ್ ಬರೆದಿದ್ದೇನೆ, ಓದಬೇಕು. ಬೇರೆ ಕ್ಷೇತ್ರದವರು, ಸಂಗೀತದವರು ಇತ್ಯಾದಿ ಜನ, ಸಾಹಿತಿಗಳು ಬಿಡಿ, ಸಾಹಿತಿಗಳಿಗೆ ಬೇರೆ ಯಾವ ಕ್ಷೇತ್ರದ ತಿಳುವಳಿಕೆಯೂ ಇಲ್ಲ. ಬಂಡಾಯರಲ್ಲಿ ಯಾವನಾರು ಒಬ್ಬ, ದಲಿತರಲ್ಲಿ ಯಾವನಾದರೂ ಒಬ್ಬ, ಆಮೇಲೆ ಏನಂತದ್ದು ಅಲ್ಪಸಂಖ್ಯಾತರ ಬೇರೆ ಅವನ ತರೀಕೆರೆ ಸುಮ್ಮನೆ ಟೂರ್ ಹೋದೆ, ಆ ಮಿಂಜಾನ್ ನೋಡಿದೆ, ಅದು ನೋಡಿದೆ, ಇದು ನೋಡಿದೆ ಅಂತ ಒಂದು ಬುಕ್ ಬರೀಲಿ ಒಬ್ಬ ಕಲಾವಿದರ ಬಗ್ಗೆ, ಹೆಬ್ಬಾರರ ಬಗ್ಗೆ ಬರೀಲಿ, ಕಾರಂತರು ಬರದೆ ಯಾರು ಗೊತ್ತಾಯ್ತಾ? ನಾವುಗಳು ಆ ಲಿಕ್ಕಿನ ನಾವು ಇನ್ನು ಅದಕ್ಕೆ ಕ್ಲೀನಾಗಿ ಹೇಳ್ಬಿಡ್ತೀವಿ. ಶಂಕರ್ ಮೊಕಾಶಿ ಪುಣೇಕರ್ ಹೇಳೋದು ಎರಡೇ, ಒಂದು ಪ್ರಾಚೀನ ಸಾಹಿತ್ಯ, ಇನ್ನೊಂದು ಆಧುನಿಕ ಸಾಹಿತ್ಯ. ಇಲ್ಲಿ ನವ್ಯ, ನವೋದಯ, ಬಂಡಾಯ ಅದ್ಯಾವುದನ್ನು ಶಂಕರ್ ಮೊಕಾಶಿ ಪುಣೇಕರ್ ಒಪ್ಪೋದಿಲ್ಲ. ಶಂಕರ್ ಮೊಕಾಶಿ ಪುಣೇಕರ್ ಜೊತೆ ಡಿಬೇಟ್ ಮಾಡೋನು ಕರ್ನಾಟಕದಲ್ಲೂ ಹುಟ್ಟಿಲ್ಲ, ಭಾರತದಲ್ಲೂ ಹುಟ್ಟಿಲ್ಲ.
ಹೌದು.
ಅಂತ ಮಹಾನ್. ಯಾಕಂದ್ರೆ ಅವ್ರು ಸಂಗೀತದ ಬಗ್ಗೆ ಟೈಮ್ಸ್ ಆಫ್ ಇಂಡಿಯಾದಲ್ಲಿ ಬರೀತಾ ಇದ್ರು. ಮಲ್ಲಿಕಾರ್ಜುನ ಮನ್ಸೂರ್ ಅವರ ನೇರವಾದ ಶಿಷ್ಯರು. ಮತ್ತು ಅವರು ಮೇಲ್ನೋಟಕ್ಕೆ ಅವರು ಇಂದಿರಾ ಗಾಂಧಿ ಫಾಲೋಯರ್ ಥರ ಕಾಣಿಸಿದ್ರು ಕೂಡ ಅವರು ಮನ್ಸೂರ್ ರಾಗ ಅಂತ ಕಂಡುಹಿಡಿದಿದ್ದಾರೆ, ಒಂದು ಕೊಡುಗೆ ಕೊಟ್ಟಿದ್ದಾರೆ ಸಂಗೀತಕ್ಕೆ. ಹೀಗೆ ನಾನು ಇಂಥವ್ರು ಎಲ್ಲರನ್ನೂ ಈ ಕಳೆದ 60 ವರ್ಷಗಳಲ್ಲಿ ನೋಡ್ಕೊಂಡು ನೋಡ್ಕೊಂಡು ಬಂದು ಈ ಕೆಲಸ ಮಾಡಿದ್ದೀನಿ. ಇದನ್ನ ಗುರುತಿಸೋರು ಬರಬೇಕು. ನಾವೇ ನಮ್ಮ ಡೋಲ್ ನಾನೇ ಬಜಾಯಿಸ್ಕೊಂಡಂಗೆ ಆಗ್ತದೆ. ಮಾಡಿದ್ದೀನಿ ಅಂತ ಹೇಳ್ತಾ ಇದ್ದೇನೆ ಹೊರತು ನನ್ನ ಡೋಲನ್ನು ಬಜಾಯಿಸ್ತಾ ಇಲ್ಲ. ಇದು ಇಟ್ಕೊಳ್ಳೋಣ, ಮುಂದೆ ನನ್ನ ವಿಮರ್ಶಾ ಕ್ಷೇತ್ರಕ್ಕೆ ನಾವು ಹೋಗೋಣ.